ಮಹಿಳೆಯರು ಯಾವ ದಿನ ತಲೆ ಕೂದಲಿಗೆ ಸ್ನಾನವನ್ನ ಮಾಡಬೇಕು, ಯಾವ ದಿನ ತಲೆ ಕೂದಲಿಗೆ ಸ್ನಾನವನ್ನ ಮಾಡಬಾರದು ಎನ್ನೋ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ Daivamahiti ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನೀಡುವ ಎಲ್ಲಾ ರೀತಿಯ ಮಾಹಿತಿಗಳು ನಿಮ್ಮ ಮೊಬೈಲಿಗೆ ಬರ್ತವೆ. ಸೋಮವಾರದಂದು ತಲೆ ಸ್ನಾನವನ್ನು ಯಾವುದೇ ಕಾರಣಕ್ಕೂ ಮಾಡಲೇಬಾರದು. Hindu ಧರ್ಮದಲ್ಲಿ ವಾರದ ಮೊದಲ ದಿನವಾದ ಸೋಮವಾರವನ್ನು ಭಗವಾನ್ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ದಿನ ವಿವಾಹಿತ ಮಹಿಳೆಯರು ತಮ್ಮ ತಲೆ ಕೂದಲನ್ನು ತೊಳೆಯಬಾರದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಒಂದು ವೇಳೆ ವಿವಾಹಿತ ಮಹಿಳೆಯರು ಸೋಮವಾರದಂದು ತಮ್ಮ ತಲೆ ಕೂದಲನ್ನು ತೊಳೆದರೆ ಅದು ಅವರ ಕುಟುಂಬದ ಪ್ರಗತಿಗೆ ಮಾರಕವಾಗಿರುತ್ತದೆ. ಆದ್ದರಿಂದ ಈ ದಿನ ವಿವಾಹಿತ ಮಹಿಳೆಯರು ಈ ದಿನ ತಮ್ಮ ತಲೆ ಕೂದಲನ್ನು ತೊಳೆಯಬಾರದು. ಕುಟುಂಬದಲ್ಲಿ ಅಶಾಂತಿ, ಕಲಹಗಳು ಉಂಟಾಗುತ್ತೆ. ಮಂಗಳವಾರದಂದು ತಲೆ ಕೂದಲಿಗೆ ಸ್ನಾನ ಮಾಡೋದ್ರಿಂದ ವಿವಾಹಿತ ಮಹಿಳೆಯರು ಕೇವಲ ಸೋಮವಾರ ಮಾತ್ರವಲ್ಲ, ಮಂಗಳವಾರ ಕೂಡ ತಮ್ಮ ತಲೆಯನ್ನು ತೊಳೆಯಬಾರದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ವಿವಾಹಿತ ಮಹಿಳೆಯರು ಮಂಗಳವಾರದಂದು ತಮ್ಮ ತಲೆ ಕೂದಲನ್ನು ತೊಳೆಯುವುದರಿಂದ ಮನೆಯಲ್ಲಿ ನಕಾರಾತ್ಮಕತೆಯು ಹೆಚ್ಚಾಗುವಂತೆ ಮಾಡುತ್ತೆ. ವಿವಾಹಿತ ಮಹಿಳೆಯರು ಮಾತ್ರವಲ್ಲ, ಅವಿವಾಹಿತ ಮಹಿಳೆಯರು ಕೂಡ ಸಹ ಈ ದಿನ ತಮ್ಮ ತಲೆ ಕೂದಲನ್ನು ತೊಳೆಯಬಾರದು. ಇದರಿಂದ ಆಯಸ್ಸು ಕ್ಷೀಣ, ವಿರೋಧ, ದುಃಖ ಇವುಗಳೆಲ್ಲವೂ ಉಂಟಾಗುತ್ತವೆ. ಹಾಗೆ ಬುಧವಾರದಂದು ತಲೆ ಸ್ನಾನ ಮಾಡೋದ್ರಿಂದ ವಾರದ ಮೂರನೇ ದಿನವಾದ ಬುಧವಾರದಂದು ಅದು ಅವಿವಾಹಿತ ಹುಡುಗಿಯಾದರೂ ಸರಿ, ವಿವಾಹಿತ ಮಹಿಳೆಯಾದರೂ ಸರಿ, ಅವರು ತಮ್ಮ ತಲೆ ಕೂದಲನ್ನು ಈ ದಿನದಂದು ತೊಳೆಯಬಹುದು. ಈ ದಿನದಂದು ಕೂದಲನ್ನು ತೊಳೆಯುವುದರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಮತ್ತು ವ್ಯವಹಾರದಲ್ಲಿ ಲಾಭವೂ ಕೂಡ ಹೆಚ್ಚಾಗುತ್ತೆ ಎನ್ನುವ ನಂಬಿಕೆ ಇದೆ. ಗುರುವಾರದಂದು ತಲೆಗೆ ಸ್ನಾನ ಮಾಡೋದ್ರಿಂದ ಗುರುವಾರದ ದಿನದಂದು ಮನೆಯ ಮಹಿಳೆಯರು ಅಥವಾ ಹೆಣ್ಣು ಮಕ್ಕಳು ತಮ್ಮ ತಲೆ ಕೂದಲನ್ನು ತೊಳಿಬಾರದು ಎನ್ನುವ ನಂಬಿಕೆ ಇದೆ. ಗುರುವಾರದಂದು ಮಹಿಳೆಯರು ತಲೆಯನ್ನ ತೊಳೆಯುವುದರಿಂದ ಆಯಸ್ಸು ಕಡಿಮೆಯಾಗುವುದರ ಜೊತೆಗೆ ಆರ್ಥಿಕ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗುತ್ತದೆ. ಇದರಿಂದ ನೀವು ಹಣದ ನಷ್ಟವನ್ನು ಎದುರಿಸುವ ಸಾಧ್ಯತೆಯೂ ಕೂಡ ಇದೆ. ಶುಕ್ರವಾರ ತಲೆಗೆ ಸ್ನಾನ ಮಾಡೋದ್ರಿಂದ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶುಕ್ರವಾರದಂದು ಕೂದಲು ತೊಳೆಯುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ಕಾರಣದಿಂದಾಗಿ ಲಕ್ಷ್ಮೀ ದೇವಿಯ ಮತ್ತು ಶುಕ್ರದೇವನ ಆಶೀರ್ವಾದವು ಮನೆಯಲ್ಲಿ ಉಳಿಯುತ್ತದೆ. ಆರ್ಥಿಕ ಲಾಭವನ್ನು ಪಡೆದುಕೊಳ್ಳುವ ಸಾಧ್ಯತೆಯೂ ಕೂಡ ಹೆಚ್ಚಾಗಿರುತ್ತದೆ. ಇಂದು ನೀವು ದೈಹಿಕ ಸ್ವಚ್ಛತೆಯನ್ನು ಮಾಡಿಕೊಳ್ಳುವುದರಿಂದ ಮನೆಯನ್ನು ಮತ್ತು ಪೂಜೆಯ ಕೋಣೆಯನ್ನು ಕೂಡ ಸ್ವಚ್ಛವಾಗಿಟ್ಟುಕೊಳ್ಳಬಹುದು. ಶನಿವಾರ ತಲೆ ಸ್ನಾನ ಮಾಡೋದ್ರಿಂದ ಶನಿವಾರದಂದು ಮನೆಯ ವಿವಾಹಿತ ಮತ್ತು ಅವಿವಾಹಿತ ಮಹಿಳೆಯರು ಕೂದಲು ತೊಳೆಯುವುದನ್ನು ಅಶುಭವೆಂದು ಪರಿಗಣಿಸಲಾಗಿದೆ. ಈ ದಿನ ಯಾರು ಕೂಡ ಕೂದಲು ತೊಳೆಯಬಾರದು. ಶನಿವಾರದಂದು ಕೂದಲು ತೊಳೆಯುವುದರಿಂದ ಸಾಕಷ್ಟು ಬಿಕ್ಕಟ್ಟುಗಳನ್ನ ಎದುರಿಸಬೇಕಾಗುತ್ತೆ. ಆದ್ದರಿಂದ ನೀವು ಈ ದಿನ ತಲೆ ಕೂದಲನ್ನು ತೊಳೆಯದೇ ಇರುವುದು ಉತ್ತಮ.
ಭಾನುವಾರದಂದು ತಲೆ ಕೂದಲಿಗೆ ಸ್ನಾನ ಮಾಡೋದ್ರಿಂದ ಭಾನುವಾರ ಕೂದಲು ತೊಳೆಯುವುದು ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ. ಆದರೆ ವಿವಾಹಿತ ಮಹಿಳೆಯರು ಈ ದಿನ ತಮ್ಮ ಕೂದಲನ್ನು ತೊಳಿಬಾರದು. ಈ ದಿನ ಕನ್ಯೆಯರು ಅಂದರೆ ಅವಿವಾಹಿತ ಹುಡುಗಿಯರು ಮತ್ತು ಪುರುಷರು ತಮ್ಮ ಕೂದಲನ್ನು ಈ ದಿನ ತೊಳೆಯಬಹುದು. ಈ ದಿನ ತಲೆ ಕೂದಲನ್ನು ತೊಳೆಯುವುದರಿಂದ ನಾವು ಯಾವುದೇ ರೀತಿಯ ಋಣಾತ್ಮಕ ಫಲಿತಾಂಶವನ್ನು ಪಡೆದುಕೊಳ್ಳುವುದಿಲ್ಲ. ಹಾಗೆ ಮಹಿಳೆಯರು ತಲೆ ಸ್ನಾನ ಮಾಡುವ ಮುನ್ನ ಮುಖಕ್ಕೆ ಅರಿಶಿಣ ಹಾಗೂ ತಲೆಗೆ ಎಣ್ಣೆಯನ್ನ ಹಾಕಿರಬೇಕು. ಭೋಜನಕ್ಕೂ ಮುನ್ನವೇ ಸ್ನಾನ ಮಾಡಬೇಕು. ತಲೆ ಸ್ನಾನ ಮಾಡಿದ ದಿನ ಮನೆಗೆ ಯಾರನ್ನಾದರೂ ಮುತ್ತೈದೆಯರನ್ನ ಕರೆಸಿ ಅವರಿಗೆ ಅರಿಶಿಣ ಕುಂಕುಮ ಹಚ್ಚಿ ಬಳೆ ನೀಡಿದರೆ ಶುಭವಾಗುತ್ತದೆ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.